Chitradurga ದಲ್ಲಿ ಎರಡು ದಿನಗಳ ಹಿಂದೆ ಸುಟ್ಟ ಸ್ಥಿತಿಯಲ್ಲಿ ಯುವತಿಯ ಮೃತದೇಹ ಪತ್ತೆಯಾಗಿತ್ತು. ಈ ಸುದ್ದಿ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ದೊಡ್ಡ ದೊಡ್ಡ ಪ್ರತಿಭಟನೆಗಳು ಆಗಿದ್ವು. ಸರ್ಕಾರಿ ಪದವಿ ಕಾಲೇಜಿನ ಪ್ರಥಮ ವರ್ಷದ ವಿದ್ಯಾರ್ಥಿನಿಯಾಗಿದ್ದ varshithaಳ ಶವ chitradurgaದ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ಬಳಿ ಪತ್ತೆಯಾಗಿತ್ತು. ಅತ್ಯಾಚಾರ ಎಸಗಿ ಕೊಲೆಗೈದು ಬೆಂಕಿ ಹಚ್ಚಿರೋದಾಗಿ ಶಂಕಿಸಲಾಗಿತ್ತು. ಆದ್ರೆ ಈ ಕೇಸ್ಗೆ ಈಗ ಟ್ವಿಸ್ಟ್ ಸಿಕ್ಕಿದೆ. ಈ ಸುದ್ದಿ ಕೇಳಿ ಇಡೀ ರಾಜ್ಯವೇ ಶಾಕ್ ಆಗಿದೆ. ಇವಳ ಹೆಸರು varshitha. Chitradurga ಜಿಲ್ಲೆಯ ಹಿರಿಯೂರು ತಾಲೂಕಿನ ಕೋವೇರಹಟ್ಟಿ ಊರಿನವಳು. ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನಲ್ಲಿ ಓದ್ತಾ ಇದ್ಲು. ಅಂಬೇಡ್ಕರ್ ಹಾಸ್ಟೆಲ್ನಲ್ಲಿ ವಾಸವಾಗಿದ್ಲು. ಇದೇ ತಿಂಗಳ ಹದಿನಾಲ್ಕನೇ ತಾರೀಕು ಊರಿಗೆ ಹೋಗ್ತೀನಿ ಅಂತ ವಾರ್ಡನ್ಗೆ ಲೀವ್ ಲೆಟರ್ ಕೊಟ್ಟು ಹಾಸ್ಟೆಲ್ನಿಂದ ಬಂದಿದ್ಲು. ಅದಕ್ಕೆ ಈ ಸಿಸಿಟಿವಿ ದೃಶ್ಯವೇ ಸಾಕ್ಷಿ. ಅವತ್ತು ಹಾಸ್ಟೆಲ್ ಬಿಟ್ಟವಳು ಎಲ್ಲೋದ್ಲು ಏನಾದ್ಲು ಅನ್ನೋದು ಗೊತ್ತಾಗಿರ್ಲೇ ಇಲ್ಲ. ಊರೆಲ್ಲ ಹುಡುಕಾಡಿದ್ದ ಹೆತ್ತವರು ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಡೋಕೆ ಹೋಗಿದ್ರು. ಆಗ್ಲೇ ಮಗಳ ಸಾವಿನ ಸತ್ಯ ಗೊತ್ತಾಗಿತ್ತು. ಗೋನೂರು ಬ್ರಿಡ್ಜ್ ಬಳಿ ಸುಟ್ಟು ಕರಕಲಾಗಿದ್ದ ಮೃತದೇಹ ಕಂಡು ನನ್ನ ಮಗಳದ್ದೇ ಅಂತ ಗುರುತಿಸಿದ್ರು. ಸಾವಿನ ತನಿಖೆ ಮಾಡಿದ್ದ ಪೊಲೀಸರು ಚೇತನ್ ಅನ್ನೋ ಯುವಕನನ್ನ ಬಂಧಿಸಿದ್ದಾರೆ. ಆಗಲೇ ಯುವತಿಯ ಸಾವಿನ ಸತ್ಯ ಎಳೆ ಎಳೆಯಾಗಿ ಬಯಲಾಗಿದೆ. ಚೇತನ್ ಹಾಗೂ varshitha ಪ್ರೀತಿ ಮಾಡ್ತಾ ಇದ್ರು. ಆದ್ರೆ varshitha ಇನ್ನೊಬ್ಬ ಯುವಕನ ಜೊತೆ ಸಂಪರ್ಕದಲ್ಲಿದ್ದಾಳೆ ಅಂತ ಅನುಮಾನ ಅವನಿಗೆ ಬಂದಿತ್ತು. ಅಲ್ಲದೆ ಚೇತನ್ಗೆ ಕ್ಯಾನ್ಸರ್ ಕಾಯಿಲೆ ಕೂಡ ಇತ್ತು. ಈ ವಿಚಾರ ಯುವತಿಗೆ ಹೇಳಿರ್ಲಿಲ್ಲ. ಆದ್ರೂ ಕೂಡ ನನಗೆ ಮೋಸ ಮಾಡ್ತಿದ್ದಾಳೆ ಅಂತ ಕತ್ತು ಹಿಸುಕಿ ಕೊಲೆ ಮಾಡಿ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ದ. ಆದ್ರೆ ಆ ಅರ್ಧ ದೇಹ ಮಾತ್ರ ಬೆಂದು ಹೋಗಿ ಪೊಲೀಸರಿಗೆ ಪತ್ತೆಯಾಗಿತ್ತು. ಈಗ ಮಗಳನ್ನ ಕಳ್ಕೊಂಡ ಪೋಷಕರು ಕಣ್ಣೀರ್ ಹಾಕ್ತಾ ಇದ್ದಾರೆ.
ಹಾಸ್ಟೆಲ್ಲಾಗೆ ಇದ್ಲು ಸಹ ಅವಳು. ನಮಗೆ ಈ ಥರ ಯಾವ ಮಾಹಿತಿ ಗೊತ್ತಿಲ್ಲ ಸರ್. ಇವಾಗ ನನ್ನ ಮಗಳ್ದು ಯಾಕೆ ಫೋನ್ ಸ್ವಿಚ್ ಆಫ್ ಆಯ್ತಂತ ಹೇಳ್ದಾಗ ಬಂದಾಗ ಹಾಸ್ಟೆಲಲ್ಲೇ ಹೇಳಿದ್ರು ಸಹ, ಚೈತನ್ ಅಂತ ಹುಡುಗ ಫೋನ್ ಮಾಡ್ತಾನಂತ, ಫೋನ್ನಾಗೆ ಇದಾಗಿರೋದು ಸಹ ಇದು. ನನ್ನ ಮಗಳಿಗೆ, ನನ್ನ ಮಗಳು ಅಂತಾಳಲ್ಲ ಸಹ, ನನಗೆ ನನಗೆ ಏನೇ ಆದ್ರೂ ನನ್ನ ಮಗಳು ಹೇಳೋಳು ಸಹ, ನನಗೊಂದು ಮಾತು ಹೇಳಿಲ್ಲಲ್ಲ ಸಹ ನನ್ನ ಮಗಳು.
ಏನ್ ಮಾಡಿದಾರಮ್ಮ? ಯಾವಾಗ ಗೊತ್ತಾಯ್ತು ನಿಮಗೆ? ಏನು
ನಿನ್ನೆ ದಿವಸ ಹಾಸ್ಟೆಲ್ ಹತ್ರ ನನ್ನ ಮಗಳು ನೋಡೋಣ ಅಂತ ಬಂದಿದ್ದೆ ಸಹ, ಫೋನ್ ಮಾಡಿದ್ರಂತ ಹೇಳಿದ್ರು ಸರ್. ನನಗಿನ್ನೇನು ಗೊತ್ತಿಲ್ಲ ಅಷ್ಟು ಬಿಟ್ಟ ಮೇಲೆ.
ಹ್ಮ್ ಏನಾಗಿದೆ ಅಂತ ಗೊತ್ತಾಯ್ತು ನಿಮಗೆ? ಯಾವಾಗ ಗೊತ್ತಾಯ್ತು?
ರಾತ್ರಿ ಗೊತ್ತಾಯ್ತು ಸರ್ ನನಗೆ. ನಾನಿಲ್ಲಿದ್ದ ಹಾಸ್ಟೆಲ್ ಹತ್ರ ಇದ್ದ ಹೋದೆ. ಬೆಳಗ್ಗೆ ಮೊಬೈಲ್ ಯಾಕೆ ಸೋಮವಾರ ಸಂಜೆ ಸ್ವಿಚ್ ಆಫ್ ಆಗಿತ್ತು ಮೊಬೈಲು, ಯಾಕೆ ನಮ್ಮ ಕಂದ ಸ್ವಿಚ್ ಆಫ್ ಮಾಡ್ಕೊಂಡೈತಂತ ನಾನು ಬೆಳಗ್ಗೆ ಏಳು ಗಂಟೆ ಬಸ್ಸಿಗೆ ಬಂದೆ. ನಮ್ಮ ಕಂದನ ನೋಡೋಣಂತ ಕಂದನ ನೋಡೋಣಂತ ಹೋದರೆ ಇಲ್ಲಿಗೆ ಬಂದೇ ಇಲ್ಲ ಕಂದ ಅಂತ ಹೇಳಿದರು. ಆವಾಗ ನಾನು ಈಗ ಬರುತ್ತಾ ಆಗ ಬರುತ್ತಂತ ನೋಡೋಣಂತ ಅಲ್ಲೇ ಹಾಸ್ಟೆಲ್ ಹತ್ರ ನಾಲ್ಕೂವರೆ ತನಕ ಕಾದೆ. ನಾಲ್ಕೂವರೆ ತನಕ ಕಾದು ನಮ್ಮ ಕಂದ ನಮ್ಮಮ್ಮ ಇಲ್ಲಿ ಬಂದೈತಂತ ಮೊಬೈಲಾಗ ನೋಡಿ ಫೋಟೋ ನೋಡಿ ಟೇ ಟೇಟಸ್ಗೆ ಹಾಕಿದ್ದು ನೋಡಿ ನಮ್ಮಮ್ಮ ಇಲ್ಲಿ ಬಂದೈತಂತ ಎಲ್ಲಿದ್ದರೂ ಬರುತ್ತಂತ ನಾನು ಟೇಟಸ್ಗೆ ಫೋಟೋ ಹಾಕಿದೆ. ನಮ್ಮ ಕಂದ ಬರಲೇ ಇಲ್ಲ. ಅಲ್ಲಿದ್ದ ಇದನ್ನ ಮಾಡ್ಕೊಂಡು ನಾನು ಐಮಂಗಲ ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ ಸ. ನನ್ನ ಮ ಕಂದನ ಆಲೇ ಏಳು ಗಂಟೆ ಏಳುವರೆಗೆ ಆಯಿತು ಕೊಲೆ ಮಾಡಿ ಹಾಕಿದಾರಂತ ಕಂಪ್ಲೇಂಟು ಅಲ್ಲ ಬಂದೇ ಬಿಡ್ತಲ್ಲ ಸಾ. ನನ್ನ ಕಂದ ಎಲ್ಲಿದೆಯೋ ನನ್ನ ಕಂದಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಸರ್ ನೀವು. ನನ್ನ ಕಂದ
ಯಾಕೆ, ಏನು ಏನಾಗಿದೆ, ಎಲ್ಲಿ ಏನಾಗಿತ್ತು ಅಂತ ಪೊಲೀಸ್ನವ್ರು ಏನ್ ಹೇಳಿದ್ರು?
ಎಲ್ಲೇನಾಗಿತ್ತಂತ ಗೊತ್ತಿಲ್ಲ ಸರ್ ನನಗೆ. ನಮ್ಮ ಕಂದ ಕಾಣ್ತಿಲ್ಲ ಅಂತ ಕಂಪ್ಲೇಂಟ್ ಕೊಟ್ಟೆ ಸರ್ ನಾವು.
ಅಲ್ಲ, ಈಗ ಏನಾಗಿದೆ ಅಂತ ಹೇಳಿದ್ರು ಪೊಲೀಸ್ನವರು, ನೀವು ನೋಡಿದ್ರಾ ಏನಾಗಿತ್ತು?
ಎಲ್ಲ ನೋಡಿದ್ವಿ ಸಾ, ಎಲ್ಲ ಆಸಿಡ್ ಹಾಕಿ ಸುಟ್ಬಿಟ್ಟಿದ್ದಾರೆ. ಕಂದನ ಮಕ ರೀತಿನೇ ಗೊತ್ತಿಲ್ಲ. ನಮ್ಮ ಕಂದ ಪೊಲೀಸ್ನವರು ಇದನ್ನ ಹಾಕಿದ್ದಾರೆ, ಕೈ ಮೇಲೆ ಹಚ್ಚೆ ಹಾಕಿದಾಳೆ ನನ್ನ ಕಂದ. ಅದು ನೀವು ಜೆಡ್ ಪಿ ದ್ಯಾಮಣ್ಣವರು ಫೋನ್ ಮಾಡಿ ನಿಮ್ಮ ಮಗಳ ಹತ್ರ ಕೈ ಮೇಲೆ ಹಚ್ಚೆ ಐತೆ ನಮ್ಮ ಅಂತ ಕೇಳಿದರು. ಹ್ಞೂ ಸ ಅಂದೆ. ಈ ಕೈಯ ಕೈಯಾಗೆ ಅಮ್ಮ ಐತೆ ಅಂತ ಕೇಳಿದರು. ಹ್ಞೂ ಅಣ್ಣ ಅಂದೆ. ಪರ್ಫೆಕ್ಟಾಗೆ ನಿನ್ನ ಮಗಳು ಕಣಮ್ಮ, ಧೈರ್ಯ ತಗೊಳಮ್ಮ, ನನಗೆ ಧೈರ್ಯ ತಗೋಬೇಕು ಅಂತ ಹೇಳಿದ್ರು ಸಾ.
ನಿಮ್
ಎಲ್ಲಿಗಂತ ಧೈರ್ಯ ತಗೊಂಬನ ಸಾ?
ನಿಮಗೆ ಯಾರ ಮೇಲಾದ್ರೂ ಅನುಮಾನ ಇತ್ತ ಏನು?
ನನಗೆ ಅನುಮಾನನೇ ಇಲ್ಲ ಸ. ಫೋನಲ್ಲಿ ಹಾಸ್ಟೆಲ್ ಹತ್ರ ಬಂದಾಗ ಮಾತ್ರ ನನಗೆ ಗೊತ್ತಾತು ಸ. ಚೇತು ಅಂತ ಫೋನ್ ಮಾಡೋಣ ಅಂತ ಫೋನ್ ಮಾಡ್ತರು ಹೋತು ಅಂತ ಹೇಳಿದ್ರು ಸರ್. ನನಗೆ ಗೊತ್ತೇ ಇಲ್ಲ.
ಈ ಕೊಲೆ ಹಿಂದೆ ಈ ಕೊಲೆ ಹಿಂದೆ ಅವನೇ ಏನೋ?
ಇಲ್ಲ ಸರ್, ಇದಕ್ಕೆ ಕಾರಣನೇ ಅವನು ಅವನು ಅವನ ಫ್ರೆಂಡ್ಸೇ ಸಹ. ಇದಕ್ಕೆ ಇದಕ್ಕೆ ಅವನು ಅವನ ಫ್ರೆಂಡ್ಸೇ ಸಹ ಇದಕ್ಕೆ ಕಾರಣ.
ಈಗ ಏನಾಗ್ಬೇಕಂತ ಆಗ್ರಹ
ನನ್ನ ಮಗ್ಳಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಸರ್. ನನ್ನ ಇನ್ನು ಇನ್ನು ಯಾವ ಮಕ್ಳಿಗೂ ಆ ಥರ ಆಗೋದು ಬೇಡ ಸರ್.
ಆಯ್ತು.
ಈ ಸುದ್ದಿ ದೊಡ್ಡದಾಗ್ತಾ ಇದ್ದಂತೆ ಎಬಿವಿಪಿ ಹಾಗೂ ದಲಿತ ಸಂಘಟನೆಗಳು ಹೆದ್ದಾರಿ ತಡೆದು ಬೃಹತ್ ಪ್ರತಿಭಟನೆಯನ್ನು ನಡೆಸಿದ್ರು. ಆಗಲೇ ಅಲ್ಲಿಗೆ ಬಂದ ಸಚಿವ ಡಿ ಸುಧಾಕರ್ ಹಾಗೂ ಪೊಲೀಸರು ನ್ಯಾಯ ಕೊಡಿಸ್ತೀವಿ ಅಂತ ಸಮಾಧಾನ ಮಾಡಿದ್ರು.
ಏನ್ ಶಿಕ್ಷೆ ಕೊಡ್ತೀರಾ?
ನೋಡಮ್ಮ, ಕಾನೂನು ಪ್ರಕಾರ ಅದು ನೂರಕ್ಕೆ ನೂರು ಆಗುತ್ತೆ.
ಕಾನೂನು ರೀತಿಯಲ್ಲಿ ಏನಾಗ್ಬೇಕು?
ನೀನು ತಲೆ ಕೆಡ್ಸ್ಕೊಬೇಡ. ನಾನು ಅಲ್ಲಿ ಹೇಳಿ ಬಂದಿನ, ನಿಮ್ಮ ಜೊತೆ ಇದ್ದೀನಿ ಅಂತ, ನಿಮ್ಮ ಜೊತೆಗೆ ಇದ್ದೀನಿ ಅಂತ ಹೇಳಿ
ಗಲ್ಲು ಶಿಕ್ಷೆ ಆಗುತ್ತೆ ಅಂತ, ಗಲ್ಲು ಶಿಕ್ಷೆ
ಹ್ಞೂ.
ಕಾ-
ಆಗುತ್ತೆ.
ನೋಡು. ಹೇಳಿದ್ರ ಪೊಲೀಸರು?
ಕಾನೂನು ರೀತಿಯಲ್ಲಿ ಏನಾಗ್ಬೇಕು?
ಪೊಲೀಸರು ಹೇಳಿದ್ರ
ಎಸ್ ಪಿ ಸಾಹೇಬ್ರು ಹೇಳ್ತಾರೆ.
ಮರ್ಡರ್ ಕೇಸ್ ಇದೆಯಲ್ಲ, ಹೀನಸ್ ಕೇಸ್.
ಬಾ ನೋಡಮ್ಮ, ನಾನಿನ್ನು ಕಟ್ಟ ಮಾಡ್ತೀನಿ.
ತಗೋ ತಗೋ, ಇಟ್ಕೊಳ್ಳಿ.
ನಮ್ಮ ಮೃತದೇಹ ಒಂದು ಪತ್ತೆಯಾಗಿತ್ತು, ಒಬ್ಬ ವುಮೆನ್ ಡೆಡ್ ಬಾಡಿ. ಇದು ನಮಗೆ ಮಧ್ಯಾಹ್ನ ಒಂದು ಮಾಹಿತಿ ಬಂದಿತ್ತು.
ಇದೇ ಸೂಪರ್.
ಆ, ಇದು ಪ್ಲೇಸ್ ಬಂದುಬಿಟ್ಟು ಈ ಗೋನೂರು ವಿಲೇಜ್ ಹತ್ರ ಎನ್ ಎಚ್ ಫಾರ್ಟಿ ಏಟ್ ಪಕ್ಕದಲ್ಲಿ ಒಂದು ಖಾಲಿ ಜಾಗದಲ್ಲಿ ಆ, ಈ ಒಂದು ಬಾಡಿ ಟ್ರೇಸ್ ಆಗಿತ್ತು.
ಏನಿಲ್ಲ, ಯಾರು ಹೇಳಿದ್ರು? ಏನಾಗಲ್ಲ, ಏನಾಗಲ್ಲ, ಸಂಬಂಧ ಇಲ್ಲ ಅದಕ್ಕೆ, ಅದಕ್ಕೆ ಸಂಬಂಧ ಇಲ್ಲ.
ಸೊ ನಾವು ಅಲ್ಲಿ ಹೋಗಿ ಎಲ್ಲ ಚೆಕ್ ಮಾಡಿ, ಆ, ಪಾಕಶಾಲಾ ಹೋಟೆಲ್ ಸರ್ವೆಂಟ್ ಒಬ್ಬರು ಅಶೋಕ್ ಕುಮಾರ್ ಅನ್ನೋರ ಕಂಪ್ಲೇಂಟ್ ಮೇಲೆ ಒಂದು ಮರ್ಡರ್ ಕೇಸನ್ನು ರಿಜಿಸ್ಟರ್ ಮಾಡಿದ್ವಿ. ಆ, ಹುಡುಗಿ ನಮಗೆ ಐಮಂಗಲ ಲಿಮಿಟ್ಸ್ಗೆ ಸೇರಿದವರು, ಕವೀರಹಟ್ಟಿ ಗ್ರಾಮದವರಂತ ನಮಗೆ ಈವ್ನಿಂಗ್ ಗೊತ್ತಾಯಿತು. ಅಲ್ಲಿ ಅವರ ಪೇರೆಂಟ್ಸ್ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋಕ್ಕೆ ಬಂದಾಗ ಆ, ಅವರ ಚೆಹರೆಗಳು ಆ, ನಮ್ಮವರು ಹೇಳಿದರು. ಅದು ಆಲ್ರೆಡಿ ಕಂಟ್ರೋಲಿಂದ ಮಾಹಿತಿ ಎಲ್ಲ ಹೋಗಿ ಅವರು ಅವ್ರ ಚೆಹರೆಗಳು ಹೇಳಿದಾಗ ಅವರು ಹುಡುಗಿ ಅವರ ಮಗು ಅಂತ ಕನ್ಫರ್ಮ್ ಆಯಿತು. ಸೊ ಹುಡುಗಿ ಬಂದುಬಿಟ್ಟು varshitha ಅಂತ, ಆ, ಹತ್ತೊಂಬತ್ತು ವರ್ಷ, ಬಿ ಎ ಸೆಕೆಂಡ್ ಇಯರ್ ಓದ್ತಾಯಿದ್ರು. chitradurgaನಲ್ಲಿ ವುಮೆನ್ಸ್ ಕಾಲೇಜ್ನಲ್ಲಿ, ಅಲ್ಲೇ ಎಸ್ ಸಿ ಎಸ್ ಟಿ ಹಾಸ್ಟೆಲ್ನಲ್ಲಿ ಇರ್ತಾರೆ ಇವರು. ಸೊ ಇವರು ಫೋರ್ಟೀನ್ತ್ಗೆ ಹಾಸ್ಟೆಲ್ ಬಿಟ್ಟು ಹೋಗಿದಾರಂತ ಮಾಹಿತಿ ಇತ್ತು. ಸೊ ಈ ಒಂದು ಪ್ರಕರಣವನ್ನು ದಾಖಲಿಸಿ ನಮ್ಮ ಇನ್ಸ್ಪೆಕ್ಟರ್ ಮುದ್ದುರಾಜು ಮತ್ತು ಸಬ್ ಇನ್ಸ್ಪೆಕ್ಟರ್ ಸುರೇಶ್, ನಮ್ಮ ಡಿ ಎಸ್ ಪಿ ದಿನಕರ್ ಇವರೆಲ್ಲ ಒಂದು ನಾಲ್ಕು ಟೀಮ್ಸ್ ಮಾಡಿ ಎಫರ್ಟ್ಸ್ ಮಾಡಿದರು. ಶಂಕಿತರನ್ನು ನಾವು ಆಲ್ರೆಡಿ ಬಂಧಿಸಿದ್ವಿ, ಅವ್ರನ್ನ ವಿಚಾರಣೆ ಮಾಡ್ತಾಯಿದ್ವಿ. ಈಗ ಒಂದು ಶವದ ಇಂಕ್ವೆಸ್ಟ್ ಕೂಡ ನಡೀತಾ ಇದೆ. ತದನಂತರ ನಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಶಂಕಿತರನ್ನು ಶೀಘ್ರವಾಗಿ ಅರೆಸ್ಟ್ ಮಾಡಿ ತಮಗೆ ಅಪ್ಡೇಟ್ ಮಾಡ್ತೀವಿ.
ಈ ಶಂಕಿತರು ಅಂದ್ರೆ ಒಬ್ಬರು ಅಥವಾ ಎಷ್ಟು ಜನ?
ಒಬ್ಬರು ಒಬ್ಬರು ಸಿಕ್ಕಿದ್ದಾರೆ.
ಸರ್, ಹೇಗೆ ಟ್ರೇಸ್ ಔಟ್ ಆಯ್ತು ಬಾಡಿ ಹೇಗೆ?
ಬಾಡಿ ಯಾರೊಬ್ಬರು ಟೂರಿಸ್ಟ್ ಮೈಸೂರಿಂದ ಹಂಪಿ ಕಡೆ ಹೋಗ್ತಾಯಿದ್ರು. ಅವರು ಅಲ್ಲಿ ಎನ್ ಎಚ್ ಫಾರ್ಟಿ ಏಯ್ಟ್ ಹತ್ರ ನಿಲ್ಲಿಸಿ ಒಂದು ನೇಚರ್ ಕಾಲ್ಗೆ ಹೋದಾಗ ಅಲ್ಲಿ ಖಾಲಿ ಪ್ಲೇಸ್ಗೆ ಅವರು ಇವರಿಗೆ ಆ ಶವ ಕಂಡು ಬಂದಿತ್ತು. ಅವರು ಹೋಗಿ ಅಲ್ಲಿ ಹೋಟೆಲ್ನವ್ರಿಗೆ ವಿಚಾರ ತಿಳಿಸಿದರು. ಆಮೇಲೆ ಹೋಟೆಲ್ನವರು ನಮಗೆ ಮಾಹಿತಿ ತಿಳಿಸಿದರು. ಆ ಹೋಟೆಲ್ನವ್ರ ಕಂಪ್ಲೇಂಟ್ ಮೇಲೆ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ವಿ.
ಇಲ್ಲ, ಮರ್ಡರ್ ಆಗಿರೋದು ಯಾವತ್ತು ಅಂತ ಏನಾದ್ರು ಗೊತ್ತಾ ಸರ್?
ಅದು ನಮ್ಮ ಸೋಕೋ ಟೀಮ್ನವರು ಅವರೆಲ್ಲ ನೋಡಿಬಿಟ್ಟು ಒಂದು ದಿವಸ ಆಗಿರ್ಬೋದಂತ ಒಂದು ಅಂಚನ ಮಾಡಿದ್ದಾರೆ. ಏಯ್ಟೀನ್ತ್ಗೆ ಆಗಿರಬೇಕು ನೋಡಿ.
ಸರ್, ಇದು ಪ್ರೀತಿಯ ವಿಚಾರ ಅಂತ ಹೇಳ್ತಾರೆ ಸರ್. ಪ್ರೀತಿಸಿದ್ರೆ ಯಾಕೆ ಕರ್ಕೊಂಡೋಗಿ ಮರ್ಡರ್ ಮಾಡುವಂಥದ್ದು?
ಸೊ ಅದೇ ಇನ್ನೂ ವಿಚಾರಣೆ ಮಾಡ್ತಾಯಿದ್ವಿ.
ಪ್ರೀತಿ ಮಾಡ್ತಾರೆ ಕೇಳ್ಬೇಕು ನೀವು.
ಯಾರು ಶಂಕಿತರಿದ್ದಾರೆ ಅವ್ರನ್ನ ವಿಚಾರಣೆ ಮಾಡಿ ನಾವು ಇನ್ನು ಮುಂದಿನ ಡೀಟೇಲ್ಸ್ ಹೇಳ್ತೀವಿ.
ಪೊಲೀಸ್ ಹೋಗಲಿಲ್ಲ
Thank you.
ಅಂತ ಕೊಡಿಸ್ತೀನಿ.
ಬೆಳಗ್ಗೆಯಿಂದಲೂ ಕೂಡ ಅವ್ರು ಪರಿಹಾರ.
ಖಂಡಿತ ಕಾನೂನಿನಲ್ಲಿ ಏನು ಅವಕಾಶ ಇದೆ ಅದನ್ನು ನಾವು ಮಾಡ್ತೇವೆ. ಮತ್ತು ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದನೂ ಸಪ್ರೇಟ್ಲಿ ಕೊಡಿಸ್ಲಿಕ್ಕೆ ಕೂಡ ಪ್ರಯತ್ನ ಮಾಡ್ತೀನಿ. ನನ್ನ ಹಿರಿಯೂರು ಕ್ಷೇತ್ರದ ನಮ್ಮ ಜಿಲ್ಲೆಯವರಾಗಿರೋದ್ರಿಂದ ನಾನು ವೈಯಕ್ತಿಕವಾಗಿ ನಾನು ಸಹಾಯ ಮಾಡ್ತೀನಿ.
ಅವ್ರು ನಿಮಗೆ ಏನು ಹೇಳಿದ್ರು ಸರ್ ನಿಮ್ಮ ಮುಂದೆ ಏನು ವ್ಯಕ್ತಪಡಿಸಿದ್ರು?
ನಮ್ಮ ಮುಂದೆ ಏನು ಹೇಳಿದ್ರು, ಅಪರಾಧಿಗಳು ಶಿಕ್ಷೆ ಆಗಬೇಕು ಅಂತ ಹೇಳಿದ್ದಾರೆ. ಖಂಡಿತ ಕಾನೂನು ಪ್ರಕಾರ ಅದನ್ನು ನೂರಕ್ಕೆ ನೂರು ಆಗ್ತದೆ. ಯಾಕಂದರೆ ಹಲವಾರು ಕೋರ್ಟ್ಗಳದ್ದು ಈಗ ನಾವು ದರ್ಶನದ ನೋಡಿದ್ವಿ, ಈ ರೀತಿ ಹಲವಾರುಗಳು ಸುಪ್ರೀಂ ಕೋರ್ಟು ಇಂಥ ವಿಚಾರಗಳಲ್ಲಿ ಬರ ಗಂಭೀರ ಇದೆ. ಸೊ ಅವ್ರಿಗೆ ನೂರಕ್ಕೆ ನೂರು ಯಾರು ಅಪರಾಧಿಗಳಿದ್ದಾರೆ ಅವರನ್ಗೆ ಶಿಕ್ಷೆ ನಮ್ಮ ಇಲಾಖೆ, ಪೊಲೀಸ್ ಇಲಾಖೆ ಕೊಟ್ಟೆ ಕೊಡುತ್ತೆ.
ಈಗ ನೀವೇನಾದರೂ ಆಸ್ಪತ್ರೆಗೆ ಭೇಟಿ ನೀಡಿದ್ದೀರಾ ಹೇಗೆ ಸರ್?
ಹೌದು, ಅವ್ರು ಬೆಳಗ್ಗೆಯಿಂದ ಇಲ್ಲೇ ಅವ್ರಿಗಾಗಿರ್ತಕ್ಕಂಥ ದುಃಖ ತೋರಿಸ್ಕೊಳ್ಳೋಕ್ಕೆ ಹೈವೇದಲ್ಲಿ ಕೂತಿದ್ರು. ಇವತ್ತು ಅದನ್ನು ಬಂದು ಪೊಲೀಸ್ನವರು ನಾವೆಲ್ಲ ಕ್ಲಿಯರ್ ಮಾಡಿದ್ದೀವಿ. ಅವ್ರ ಜೊತೆ ಕೂತು ಮಾತಾಡಿ ರೂಪುರೇಷೆಗಳನ್ನು ಮುಂದಿನ ಮಾತಾಡ್ತೀವಿ ಅವ್ರ ಹತ್ರ.
Thank you.
ಒಟ್ನಲ್ಲಿ ಪ್ರೀತಿ ಮಾಡಿದವ ತನ್ಗೆ ಕ್ಯಾನ್ಸರ್ ಅಂತ ಗೊತ್ತಿದ್ರು ಪ್ರೇಯಸಿಗೆ ಬೆಂಕಿ ಇಟ್ಟಿದ್ದಾನೆ. ಮಗಳನ್ನ ಕಳ್ಕೊಂಡ ಹೆತ್ತವರು ಕಣ್ಣೀರು ಹಾಕುವಂತಾಗಿದೆ.